Praise God. Aasare TV ವೀಕ್ಷಕರಿಗೆ ಹ್ಯಾಪಿ ನ್ಯೂ ಇಯರ್. 2025ನೇ ವರ್ಷವು ಇದು ನಮಗೆಲ್ಲರಿಗೂ ಮತ್ತು ನೋಡುವಂತಹ ನಮ್ಮ ಪ್ರಿಯ aasare TV ವೀಕ್ಷಕರಿಗೂ ಇದು ಶುಭದಾಯಕ ವರ್ಷವಾಗಿರಲಿ. ಹೋದ ವರ್ಷದಲ್ಲಿ 2024ರಲ್ಲಿ ದೇವರು ನಮ್ಮನ್ನು ಕಾಪಾಡಿದ್ದಾನೆ, ಆಶೀರ್ವದಿಸಿದ್ದಾನೆ, ನಡೆಸಿದ್ದಾನೆ. ಹೋರಾಟಗಳ ಮಧ್ಯದಲ್ಲಿ, ಕಷ್ಟಗಳ ಮಧ್ಯದಲ್ಲಿ ತನ್ನ ಬಲವಾದ ಪ್ರೀತಿ, ತನ್ನ ಬಲವಾದ ಶಕ್ತಿ, ತನ್ನ ಬಲವಾದ ಅದ್ಭುತಗಳನ್ನು ಮಾಡುತ್ತಾ ನಮ್ಮನ್ನು ನಡೆಸಿದ್ದಾನೆ. ಹಾಗೆಯೇ 2025 ಈ ವರ್ಷವು ನಮಗೆ ಶುಭದಾಯಕವಾಗಿರಲಿ. ಅಷ್ಟೇ ಅಲ್ಲ, ನೀವು ನಿರೀಕ್ಷಿಸಿದಕ್ಕಿಂತಲೂ ಅತ್ಯಧಿಕವಾಗಿ ದೇವರು ತಾನೇ ಈ ವರ್ಷದಲ್ಲಿ ಅದ್ಭುತಗಳನ್ನು ಮಾಡುತ್ತಾ ನಿಮ್ಮ ಜೀವಿತದಲ್ಲಿ ಕರ್ತನ ಪ್ರೀತಿಯನ್ನು, ಆತನ ದಯೆ ಕರುಣೆಯನ್ನು, ಆತನ ಅದ್ಭುತವನ್ನು, ಆರೋಗ್ಯವನ್ನು, ಸಮೃದ್ಧಿಯನ್ನು ದೇವರು ಒದಗಿಸುತ್ತಾ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಈ ಮೂಲಕವಾಗಿ ನಾನು ಹೇಳುವುದಿಷ್ಟೇ, ಈ ವರ್ಷವು ನಿಮಗೆ ಶುಭದಾಯಕವಾಗಿರಲಿ ಅಂತ ಹಾರೈಸುತ್ತಾ ಪಾಸ್ಟರ್ ಆಸ್ಟಿನ್ ಹಾಗೆ ನಮ್ಮ ಕುಟುಂಬ ಪರವಾಗಿ, ಅದೇ ರೀತಿಯಾಗಿ ನಮ್ಮ ಸಭೆಯ ಪರವಾಗಿ, aasare TV ಪರವಾಗಿ ನಿಮಗೆಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು.